ನೋಡಿ ಫ್ರೆಂಡ್ಸ್, ಡಿಫ್ರೆಂಟ್ ಟೈಪ್ಸ್ ಆದಂತಹ ಪಾತ್ರೆಗಳಿದೆ. ಇದು ನಮಗೆ ನೀರು ಹಾಕ್ಲಿಕ್ಕೆ, ಈಗ ಮನೆ ಫಸ್ಟ್ ನಾವು ಬಂದಾಗ ನೀರು ಕೊಡ್ತೇವಲ್ವಾ, ಅದನ್ನ ಹಾಕಿಡ್ಲಿಕ್ಕೆ ಇದು ತುಂಬಾ ಚೆನ್ನಾಗಿದೆ. ಇದು ನೋಡಿ, ಮೊಸರೆಲ್ಲ ಮಾಡಕ್ಕೆ ಇದನ್ನ ಮೊಸರು ಕಡಿಲಿಕ್ಕೆ ಈ ಪಾತ್ರೆ ಯೂಸ್ ಮಾಡ್ಬೋದು. ಮೊದಲಿನ ಕಾಲದಲ್ಲಿ ಭರಣಿ ಈ ತರದ್ ಬರುತ್ತೆ, ಅದು ಇದೆ. ಇದು ನೋಡಿ ಇನ್ನೊಂದು ಟೈಪ್, ತುಂಬಾ ಕ್ಯೂಟ್ ಆಗಿದೆ. ತುಂಬಾ ಕ್ಯೂಟ್ ಆಗಿ ಕಲಾಕೃತಿಯ ರೂಪದಲ್ಲಿ ಕೂಡ ಇವರು ಪಾತ್ರೆಗಳನ್ನ ಮಾಡ್ತಾರೆ. ತೋರಿಸ್ತೀನಿ ಅದನ್ನ. ಇದು ನೋಡಿ, ಈ ನಮಗೆ ಡಾಬಾದಲ್ಲೆಲ್ಲ ಲೈಟಿಂಗ್ಸ್ ಗಿಡಕ್ಕೆ ಇಡ್ತಾರಲ್ಲ, ತುಂಬಾ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಇವಾಗ ನಾವು ತುಂಬಾ ವಿಷಯವನ್ನ ಕಲೆಕ್ಟ್ ಮಾಡಿದ್ದೇವೆ. ಇವಾಗ ನಮ್ಗೆ ಅವರ ಮಾಸ್ ಪ್ರೊಡಕ್ಷನ್ಸ್ ನ ಪ್ಲೇಸ್ ಅನ್ನ ತೋರಿಸ್ತಾರೆ, ಯಾವ ತರ ಪ್ರೊಡಕ್ಷನ್ ಮಾಡ್ತಾರೆ ಅಂತ. ನೋಡಿ, ಇದು ಫುಲ್ ಮೆಷಿನರಿಯಲ್ಲಿ ಆಗ್ತಾ ಇರತ್ತೆ.
ನೋಡಿ, ಇದು ಮಾಸ್ ಪ್ರೊಡಕ್ಷನ್ನ ಸಿಸ್ಟಮ್ಗಳು. ಅಂದರೆ ಇದೆಲ್ಲವೂ ಕೂಡ ಮೋಲ್ಡ್ ಸಹಾಯದಿಂದ ಆಗುವಂಥದ್ದು. ಅಂದರೆ ಸ್ವಲ್ಪ ಪ್ರಾಕ್ಟೀಸ್ ಬೇಕು, ಮಾಡ್ತಾ ಮಾಡ್ತಾ ಪ್ರಾಕ್ಟೀಸ್ ಆಗ್ತದೆ. ಇದು POPಯ ಮೋಲ್ಡ್ಗಳು. ಸೊ ಇದರಲ್ಲಿ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಅದು ರಿಲೀಸ್ ಆಗಿ ಬರ್ತದೆ.
ಅದು ಎಷ್ಟು ಒಣಗಿ ಬರ್ತದ?
ಹೌದು, ಒಣಗಿ ಬರ್ತದೆ. ಸೊ ಆಗ ನಾವು ಅದನ್ನು ಮತ್ತೆ ಒಣಗಿಸಿ ಬೇಯಿಸಬೇಕು.
ಓಕೆ, ಬಿಸಿಲಿಗಿಟ್ಟು ಒಣಗಿಸಿ ಬೇಯಿಸಿ.
ಒಣಗಿಸಿ ಬೇಯಿಸಬೇಕು. ಇದೆಲ್ಲ ಸಿಂಗಲ್ ಟೈಮ್ ಯೂಸಿಗೆ ಹೋಗುವಂಥ ಪ್ರಾಡಕ್ಟ್ಗಳು.
ಓಕೆ, ಇದು ಸ್ಟಾರ್ಟ್ ಮಾಡಿ ಈಗ ರೀಸೆಂಟ್ ಆಗಿಯಾ?
ಅಲ್ಲ, ಒಂದೆರಡು ವರ್ಷ ಮೇಲಾಯಿತು.
ಓಕೆ, ಇದು ವೆರೈಟಿ ಕ್ರಿಯೇಟ್ ಮಾಡೋದು ಹೇಗೆ ಸರ್? ಇವಾಗ ನೀವು ಮಾಡ್ತಾ ಇರೋದು ಕಪ್ ತರ ಶೇಪ್ ಬರುತ್ತೆ ಅಲ್ವಾ?
ಹೌದು,
ಈಗ ನನಗೆ ಗ್ಲಾಸ್ ಬೇಕಿದ್ರೆ, ಅಥವಾ ಒಂದು ಹಣತೆ ಟೈಪ್ ಬೇಕಿದ್ರೆ, ಅಥವಾ ಒಂದು ಐಸ್ ಕ್ರೀಮ್ ಸರ್ವರ್ ಬೇಕಿದ್ರೆ, ಸರ್ವಿಂಗ್ ಬೌಲ್ ಬೇಕಿದ್ರೆ.
ಅದಕ್ಕೆ ನಾವು ಯಾವತ್ತೂ ಆ ಅಚ್ಚುಗಳು ಬೇರೆ ಬೇರೆ ಆಗಬೇಕು. ಅಂದರೆ ಫುಲ್ ಇದರ ಸೆಟ್ಟೇ ಬೇರೆ ಆಗ್ತದೆ. ಈಗ ಇದರಲ್ಲಿ ಈ ಒಂದು ಪ್ರಾಡಕ್ಟ್ ಮಾತ್ರ ಮಾಡಲಿಕ್ಕಾಗ್ತದೆ.
ಓಕೆ,
ಸೊ ಇದು ಬಿಟ್ಟು ನಮಗೆ ಬೇರೆ ಆಗೋದಿಲ್ಲ.
ಹಂಗಾದ್ರೆ ಮೆಷಿನೇ ಚೇಂಜ್ ಆಗ್ಬೇಕು,
ಮೆಷಿನ್ ಅಂದರೆ ಮೆಷಿನ್ ಇದೇ ಇರ್ತದೆ, ಅದರ ಅಚ್ಚುಗಳು ಮೋಲ್ಡ್ಗಳು ಅದು ಬದಲಾಗಬೇಕು.
ಮೌಲ್ಡ್. ಓಕೆ, ಇವಾಗ ಇದಕ್ಕೆ ರೆಸ್ಪಾನ್ಸ್ ಹೇಗಿದೆ ಸರ್ ಮಾರ್ಕೆಟಲ್ಲಿ?
ಇದು ತುಂಬ ಚೆನ್ನಾಗಿದೆ. ಚೆನ್ನಾಗಿದೆ ಅಂತಂದರೆ ಇದರಲ್ಲಿ ನಮಗೆ ಪ್ರಾಫಿಟ್ ಮಾರ್ಜಿನ್ ತುಂಬ ಕಡಿಮೆ, ಆದರೆ ವಾಲ್ಯೂಮ್ ಇರ್ತದೆ.
ಹಾಂ, ಓಕೆ ಓಕೆ,
ಮತ್ತು ಇದು ಯೂಸ್ ಆ್ಯಂಡ್ ಥ್ರೋ ಪ್ರಾಡಕ್ಟ್ ಆಗಿರೋದ್ರಿಂದ ಬೇಡಿಕೆ ಸದಾ ಇರ್ತದೆ.
ಹಾಂ,
ಈಗ ಉದಾಹರಣೆಗೆ ಒಂದು ಕಂಪನಿಯವರು ನಮ್ಮ ಕೈಯಿಂದ ತಗೊಳ್ತಾರೆ ಅಂತ ಆದರೆ ಅವರಿಗೆ ನಿತ್ಯ ಖರ್ಚಾಗ್ತದಲ್ವ ಇದು.
ಓಕೆ, ಹಾಂ, ಓಕೆ.
ಸೊ ನಮಗೆ ನಿತ್ಯ ಬೇಡಿಕೆ ಇರ್ತದೆ.
ಸೊ ನಿಮಗೆ ಅವ್ರು ಯಾವಾಗಲೂ ನಿಮ್ಮ ಗ್ರಾಹಕರು, ಪರ್ಮನೆಂಟ್ ಗ್ರಾಹಕರಾಗಿ ಇರ್ತಾರೆ.
ಹೌದು ಹೌದು.
ಓಕೆ,
ಮತ್ತೆ ಇನ್ನೊಂದು ಮುಖ್ಯವಾಗಿ ಸಮಾಜದಲ್ಲಿ ಉದ್ಯೋಗಾವಕಾಶ.
ಹಾಂ,
ಈಗ ಇದಕ್ಕೆ ನೀವೇನಂತ ದೊಡ್ಡ ಸ್ಕಿಲ್ಡ್ ಬೇಕು ಅಂತಿಲ್ಲ.
ಓಕೆ,
ಒಂದು 15 ದಿವಸ ಒಂದು ತಿಂಗಳು ಟ್ರೈನ್ ಮಾಡ್ಬೋದು. ಆವಾಗ 12 ಜನ ಹೆಣ್ಮಕ್ಳು ಇದರಲ್ಲಿ ಟ್ರೈನಿಂಗ್ ಆದವರೇ ಇದ್ದಾರೆ, ಅವ್ರು ಮಾಡ್ತಾರೆ,
ಓ ಸೂಪರ್. ಹಾಂ, ಹುಡುಗಿಯರು ಕೂಡ ಮಾಡ್ಬೋದು.
ಮಾಡ್ಬೋದು. ಅಂತ ದೊಡ್ಡ ಶ್ರಮದ ಕೆಲಸ ಅಲ್ಲ, ಸ್ವಲ್ಪ ಪ್ರಾಕ್ಟೀಸ್ ಆದರೆ ಸಾಕು,
ಹಾಗಾದ್ರೆ ಇದನ್ನು ಒಂದು ಯಾರಿಗೋ ಮೆಷಿನರಿ ತಗೊಳ್ಳೋ ತಾಕತ್ತಿದ್ರೆ ಅವ್ರು ಇದನ್ನ ಮಾಡ್ಬೋದು.
ಮಾಡ್ಬೋದು. ಅಫ್ಕೋರ್ಸ್ ಇದಕ್ಕೂ ಇದರದ್ದೇ ಆದ ಕೆಲವು ಕಷ್ಟ ಇದೆ, ಇಲ್ಲ ಅಂತಲ್ಲ.
ಓಕೆ.
ಅಂದರೆ ಮೋಲ್ಡ್ ಮಾಡಬೇಕು, ಮೋಲ್ಡ್ಗಳು ಸಾಕಷ್ಟು ಇಟ್ಕೊಳ್ಬೇಕು ನಾವು.
ಹಾಂ,
ಒಂದೊಂದು ಡಿಸೈನಿಗೆ ಒಂದೊಂದು ಮೋಲ್ಡ್ ಬೇಕು, ಮೋಲ್ಡ್ಗಳು ಡ್ಯಾಮೇಜ್ ಆಗ್ತವೆ, ಕೆಳಗೆ ಬಿದ್ದರೆ ಒಡೆದೋಗ್ತವೆ, ಎಲ್ಲ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮೋಲ್ಡ್ಗಳು.
ಓಕೆ.
ಸೊ ಇದರದ್ದೊಂದು ಸ್ವಲ್ಪ ಇದಿದೆ, ಅಂದರೆ ಅಷ್ಟು ಸುಲಭ ಅಲ್ಲ, ಆದರೆ ಒಂದು ಸಲ ಅಭ್ಯಾಸ ಮಾಡಿಕೊಂಡ್ರೆ ಮಾಡೋದು ಅಂತ ಕಷ್ಟದ್ದಲ್ಲ.
ಮೌಲ್ಡ್ಗಳನ್ನ ನೀವು ಪ್ರೊವೈಡ್ ಮಾಡಿದ್ರೆ
ಆ ಮೋಲ್ಡ್ಗಳು ನಾವು ಮಾಡ್ಕೋಬೇಕು, ನಾವೇ ಮಾಡ್ಕೋಬೇಕು, ಅಥವಾ ಯಾರು ಮಾಡೋರಿದ್ರೆ ಅವ್ರ ಕೈ ತರಿಸ್ಕೊಳ್ಬೇಕು.
ನಾವೇ ಮಾಡ್ಕೋಬೇಕು. ಓಕೆ, ತರಿಸ್ಬೇಕು. ಹಾಂ,
ಸೊ ಈ ಥರದ್ದಿದೆ. ಆದರೆ ಇದೇನಾಗುತ್ತೆ ಅಂತಂದರೆ, ಈಗ use and throw type item ಆದ ಕಾರಣ ನಮಗೆ ಬೇಡಿಕೆ ಸದಾ ಇರ್ತದೆ ಮಾರ್ಕೆಟಲ್ಲಿ.
ಹಾಂ, ಓಕೆ.
ಸೊ ಈಗ ಸಪೋಸ್ ಈಗ ಒಂದು ಯಾವುದೋ ಒಂದು ಐಟಮಲ್ಲಿ ನಿಮಗೊಂದು 50 ಪೈಸೆ ನಿಮಗೆ ಲಾಭ ಉಳೀತದೆ ಅಂತ ಆದರೂ ಕೂಡ ದಿವಸಕ್ಕೆ ನಿಮಗೆ 5,000 ಪ್ರಾಡಕ್ಟ್ ಅದು ಬೇಕು ಅಂತ ಆದರೆ 2,500 ರೂಪಾಯಿ ಆಯ್ತಲ್ವ?
ಹ್ಞೂ ಹ್ಞೂ, ಹೌದು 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 ಹೌದು.
ಸೊ ಆ ಲೆಕ್ಕ ತಗೊಂಡು ಮಾಡಿದ್ರೆ ನಮಗೆ ಇದಷ್ಟೆ.
ಬಲ್ಕ್ ಆರ್ಡರ್ ಬಂದಷ್ಟು ನಮಗೆ ಲಾಭ ಜಾಸ್ತಿ
ಹೌದು ಹೌದು. ಅಂದರೆ ಒಂದದು, ಇನ್ನೊಂದು ಸಾಕಷ್ಟು ಉದ್ಯೋಗಾವಕಾಶಗಳು ಸೃಷ್ಟಿಯಾಗ್ತವೆ, ಕ್ರಿಯೇಟ್ ಆಗ್ತದೆ.
ಕ್ರಿಯೇಟ್ ಆಗ್ತದೆ. ಹೌದು ಹೌದು ಹೌದು.
ಸೊ ಈ ದೊಡ್ಡ ಒಂದು ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇಲ್ದಿದ್ರೂ ಕೂಡ ಅಥವಾ ದೊಡ್ಡ ಒಂದು ಬೆವರು ಸುರಿಸಿ ಕೆಲಸ ಮಾಡದಿದ್ರು ಕೂಡ ಮಾಡ್ಬೋದು ಇದನ್ನು.
ಹಾಂ, ಮಾಡ್ಬೋದು ಇದನ್ನ. ಹಾಂ,
ಈಗ ಮನೆಯಲ್ಲಿ ಹೆಂಗಸರು, ಮಕ್ಕಳು, ಸಣ್ಣ ವಯಸ್ಸಿನ ದೊಡ್ಡ ವಯಸ್ಸಿನವರು ಕೂಡ ಮಾಡ್ಬೋದು. ದೊಡ್ಡ ಶ್ರಮ ಬೇಕು ಅಂತಿಲ್ಲ.
ಬೇಕು ಅಂತ ಇಲ್ಲ.
ಸೊ ಹಾಗಾದ ಕಾರಣ ಅದು ನಮಗೊಂದು ನಮ್ಮ ಸಂಸ್ಥೆ ನಮಗೊಂದು ತೃಪ್ತಿ ಏನಿದೆ ಅಂತಂದರೆ, ಇದರಿಂದಾಗಿ ಒಂದಿಷ್ಟು ಉದ್ಯೋಗ ಅವಕಾಶಗಳು ಕೂಡ ಸಮಾಜದಲ್ಲಿ ಸೃಷ್ಟಿಯಾಗಿದೆ ಹೇಳೋದ್ರ ಬಗ್ಗೆ ಸಂತೋಷ ಇದೆ.
ಸೃಷ್ಟಿ ಕೊಡ್. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಉಮೇಶ್ ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ, ಹೇಗೆ ನಿಮ್ಮ ಎಕ್ಸ್ಪೀರಿಯನ್ಸ್ ಸರ್?
ನಮ್ಮದು ಸುಮಾರು ಒಂದು 25 ವರ್ಷದಿಂದ ಇವ್ರ ಜೊತೆ ಬಂದು ಸೇರಿದ್ದು.
ಓಕೆ
ಆವಾಗಿಂದ ಜೊತೆಲೇ ಮಾಡ್ತಾ ಇದ್ದೇವೆ. ಹೀಗೆ ಒಬ್ಬರಿಂದ ಹಿಂಗೆ ಒಬ್ಬೊಬ್ಬರು ಒಬ್ಬರು ಇನ್ನು ಹಂಗೆ ಜನ ಸೇರಿ 2 ಜನ ಆಯಿತು, 3 ಜನ, 4 ಜನ ಆಯಿತು. ಮ್ಯೂರಲ್ಲಿಂದ ಸ್ಟಾರ್ಟ್ ಮಾಡಿ ಇವಾಗ ಅದರೊಟ್ಟಿಗೆ ಕುಕ್ವೇರು ನಡೀತಾ ಇದೆ.
ಓಕೆ
ಹಾಗೆ ಅವರೊಟ್ಟಿಗೆ ನಾವು ಒಂದೇ ಫ್ಯಾಮಿಲಿ ಥರ ಏನೇ ಕೆಲಸ ಆಗಲಿ ಎಲ್ಲ ಒಟ್ಟೊಟ್ಟಿಗೆ ಎಲ್ಲರೂ ಅಷ್ಟೇ. ಇಲ್ಲಿ ಏನಂದರೆ ಇದೇ ಕೆಲಸ ಮಾಡಬೇಕು ಅದೇ ಕೆಲಸ ಮಾಡಬೇಕು ಅಂತೇನಿಲ್ಲ, ಎಲ್ಲ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಾ ಇರ್ತೀವಿ. ಹಾಗಾಗಿ ಹಂಗೆ ಯಾವುದು ಇಂಥದ್ದೇನಿಲ್ಲ, ಯಾವುದು ಅರ್ಜೆಂಟ್ ಇರ್ತದೋ ಎಲ್ಲ ಕೆಲಸ ಗೊತ್ತಿದೆ ಎಲ್ಲರಿಗೂ, ಆಲ್ಮೋಸ್ಟ್ ಎಲ್ಲ ಕೆಲಸ ಗೊತ್ತಿದೆ.
ಓಕೆ, ಯಾವ ಕೆಲಸ ಆಗಬೇಕು? ಹಾಂ,
ಇಂಥದ್ದೇ ಕೆಲಸ ಅಂತ ನಾವು ಎಲ್ಲ ಕೆಲಸನೂ ಮಾಡ್ತೀವಿ.
ನೀವು ಇಲ್ಲೇ?
ಹಾಂ, ನಾವು ಇಲ್ಲೇ ಇದ್ದೇವೆ. ಇಲ್ಲೇ ಈಗ ಪಕ್ಕ ಮುಂಚೆ ಎಲ್ಲ ಇಲ್ಲೇ ಎಲ್ಲ ವ್ಯವಸ್ಥೆ ಇತ್ತು, ಉಳ್ಕೊಂಡಿಕ್ಕೆ ರೂಮು ನಮಗೆಲ್ಲದು ವ್ಯವಸ್ಥೆ ಇತ್ತು.
ಓ ಹೌದಾ? ಹಾಂ,
ಈಗ ಫ್ಯಾಮಿಲಿ ಎಲ್ಲ ಆದಮೇಲೆ ಮತ್ತೆ ನಾವು ಇಲ್ಲಿ ಪಕ್ಕದಲ್ಲೇ ಇದ್ದೇವೆ ಸ್ವಲ್ಪ ದೂರ.
ಓಕೆ.
ಹಾಗಾಗಿ ಎಲ್ಲ ಕೆಲಸವೂ ಎಲ್ಲ ಇದು ಮಾಡ್ತಾರೆ ಹುಡುಗರು. ಒಂದು ಬಂದಿಗೆ ಸುಮಾರು ಒಂದು 20-25 ಜನ ಆಗಿದ್ದಾರೆ.
ಹ್ಞೂ,
ಹಾಗೆ ಯಾವುದೇ ಕೆಲಸ ಇರುತ್ತೋ ಮಾಡ್ತಾ ಇರ್ತೀವಿ. ಮಿರಲ್ಲು ಇದು ಎಲ್ಲ ಮಾಡ್ತಾ ಇರ್ತೇವೆ.
ಸರ್, ಇವಾಗ ನೀವು ಏನು ಮಾಡ್ತಾ ಇದ್ದೀರಾ? ಆ್ಯಕ್ಚುಲಿ ಪಾತ್ರೆ ಆದಂಗಿದೆ, ಬಟ್ ಏನು ಮಾಡ್ತಾ ಇದ್ದೀರಾ?
ಹೌದು, ಇದು ರೆಡಿಯಾಗಿ ಅಲ್ಲಿಂದ ಆಗಿ ಥ್ರೋ ಆಗಿ ಮತ್ತು ಎಲ್ಲ ಎಲ್ಲ ಬೀಟನ್ನಾಗಿ ಫಿನಿಶಿಂಗ್ ಆಗಿ ನೀಟಾಗಿ ಇಲ್ಲಿ ಬಂದಿರ್ತದೆ. ಈ design ನಮ್ಮಲ್ಲಿ MP19 ಅಂತ, MP19.
Okay, MP19.
ಇದಕ್ಕೆ ಬಂದು ಈ ಸೈಡು ಡಿಸೈನ್ ಹ್ಯಾಂಡ್ಲ್ ಇರ್ತದೆ.
ಓಕೆ
ಹಾಗಾಗಿ ಇದನ್ನು ನಾವು ಇದು ಮಾಡಬೇಕು, ಸೇರಿಸ್ಬೇಕಾಗ್ತದೆ.
ಓಕೆ
ಹಾಗಾಗಿ ಇದನ್ನು ನಾನೀಗ ರೆಡಿ ಮಾಡ್ತಾ ಇದ್ದೇನೆ.
ಓಕೆ. ಅದಕ್ಕೆ ಏನು ಯೂಸ್ ಮಾಡ್ತೀರಾ ಅಂಟಿಸ್ಲಿಕ್ಕೆ?
ಇದಕ್ಕೆ ಏನಿಲ್ಲ, ಅದರಲ್ಲಿ ಒಂದು ಮಣ್ಣಲ್ಲೇ ನಮ್ಮ ಟೆರಕೋಟ ಮಣ್ಣಲ್ಲಿ ಇದೆಯಲ್ಲ, ಅದರಲ್ಲಿ ಒಂದು ಡಿಸೈನ್ ಇರ್ತದೆ, ಮಾಡ್ಕೊಳ್ತೇವೆ.
ಹಾಂ, ಓಕೆ
ತೋರಿಸ್ತೇನೆ ನಿಮಗೆ. ಇಲ್ಲಿ ಆಲ್ರೆಡಿ ಇಲ್ಲಿ ಮಾಡ್ಕೊಳೋದು.
ಓಕೆ.
ಆಮೇಲೆ ಸ್ವಲ್ಪ ನೀಟ್ ಮಾಡಿಕೊಂಡು ಆಮೇಲೆ ಇದ್ರಲ್ಲಿ ಕಟ್ ಮಾಡಿ ಆ ಡಿಸೈನ್ ತಕ್ಕನಾಗಿ ಇದು ಮಾಡೋದು. ಇದಕ್ಕೆ ನಾವು ಯಾವುದೇ ಕೆಮಿಕಲ್ ಆಗಲಿ ಏನೋ ಇದು ಮಾಡೋದಿಲ್ಲ. ಇದು ಮಣ್ಣು ಮತ್ತು ನೀರು. ಇದಕ್ಕೆ ಇದು ಮಣ್ಣಿಂದೇ ಆದಂಥ ಇದು ಮಾಡ್ಬೇಕಾದ್ರೆ ಒಂಥರ ಪೇಸ್ಟ್ ಅಂದರೆ ಎರಡು ಮಣ್ಣು ನೀರು ಮಣ್ಣು ಮಿಕ್ಸ್ ಮಾಡಿರ್ತೀವಿ, ಅದೊಂಥರ ಸ್ವಲ್ಪ ಪೇಸ್ಟ್ ಥರ ಆಗುತ್ತೆ.
ಹ್ಞೂ, ಓಕೆ
ಇದು ಮಾಡಿ ಇದು ಹಾಕೋದು. ಯಾಕಂದರೆ ಫೈರಿಂಗಲ್ಲಿ ಬೇರೆ ನಾವು ಯಾವುದೇ ಹಾಕಿದ್ರೂ ಯಾವುದಾಗಲಿ ಹಿಡಿಯೋದಿಲ್ಲ, ಮತ್ತು ಅದು ಕಿತ್ತು ಬರುತ್ತೆ.
ಓಕೆ ಓಕೆ.
ಇದ್ರದ್ದು ಇದೇ ಸ್ಟೇಜಲ್ಲಿ ಇರ್ತಲ್ಲ, ಇದನ್ನೇ ಹಾಕಿದ್ರೆ ಒಂದಕ್ಕೊಂದು ಚೆನ್ನಾಗಿ ಹಚ್ಚುತ್ತೆ.
ಅಂಟ್ಕೊಳ್ತದೆ.
ನಾವೆಷ್ಟು ಟೆಂಪ್ರೇಚರ್ 900 ಡಿಗ್ರಿ ತನಕ ಹೋಗ್ತೀವಲ್ಲ, ಏನೂ ಆಗೋದಿಲ್ಲ, ತುಂಬ ಸ್ಟ್ರಾಂಗ್ ಇರುತ್ತೆ.
ಹಾಂ, ಓಕೆ.
ನಾವು ಬೇರೆ ಯಾವ್ದು ಹಾಕಿದ್ರೂ ಕಿತ್ತು ಬಂದುಬಿಡ್ತದೆ, ಸಪ್ರೇಟ್ ಸಪ್ರೇಟ್ ಆಗಿಬಿಡುತ್ತೆ.
ಇದು ಓಕೆ, ಇದೀಗ ಹಾಕೋದು ತೋರಿಸ್ತೀರಾ?
ಹಾಂ, ಈಗ ನೋಡಿ ಇದು ಮಾರ್ಕ್ ಮಾಡ್ಕೊಂಡು, ಯಾಕಂದರೆ ಈಕ್ವಲ್ ಬರಬೇಕಲ್ವ ಎರಡು ಕಡೆ, ಎರಡು ಕಡೆ ಇರೋ ಕಾರಣ ಎರಡು ಕಡೆ ಈಗ ಮಾರ್ಕ್ ಮಾಡಿಕೊಂಡು ಈಗ ಸರಿ ಮಾರ್ಕ್ ಮಾಡ್ಕೋಬೇಕು ಎರಡು ಕಡೆ ಕರೆಕ್ಟ್.
ಓಕೆ, ಹಾಂ, ಓಕೆ. ಅದಕ್ಕೆ ಈ ಸ್ಟ್ಯಾಂಡಲ್ಲಿ ಈ ಥರ ಮಾರ್ಕ್.
ಸ್ಟ್ಯಾಂಡು ಲೈನ್ ಸರ್ಕಲ್ಸ್ ಎಲ್ಲ ಇರ್ತದೆ.
ಓಕೆ ಓಕೆ
ಹಾಂ, ಅದು ಮಾಡ್ಕೊತೀವಿ. ಮತ್ತು ಈ ಡಿಸೈನ್ ಕರೆಕ್ಟಾಗಿ ಇದೆಯಲ್ಲ, ಈಗ ಮಾಡಿದ್ದೀನಲ್ಲ ಈ ಥರ
ಓಕೆ. ಹಾಂ,
ಎರಡು ಕಡೆ ನೋಡಿ, ಅಪೋಸಿಟ್ ಅಪೋಸಿಟ್ ಎಲ್ಲ ಫಿನಿಶ್ ಮಾಡಿದ್ರೆ ಇಷ್ಟು ಇಲ್ಲಿಗೆ ನಮ್ಮದು ಈ ಕೆಲಸ ಮುಗೀತದೆ. ಈ ಡಿಸೈನ್ ಮಡಿಕೆದು ಇಲ್ಲಿ ಕೆಲಸ ಮುಗೀತದೆ.
ಮುಗೀತದೆ.
ಇನ್ನೂ ಡ್ರೈ ಆಗಿ ಸ್ವಲ್ಪ ಪಾಲಿಶಿಂಗ್ ಎಲ್ಲ ಇದೆ.
ಓಕೆ, ಇದು ಪಾಲಿಶ್ ಹೇಗೆ ಮಾಡೋದು?
ಪಾಲಿಶ್ ಸ್ವಲ್ಪ ಹಾಫ್ ಡ್ರೈ ಆಗಬೇಕು. ಹಾಫ್ ಡ್ರೈ ಹಾಕಿದ್ಮೇಲೆ ಒಂದು ಇದು ಬರ್ತದೆ.
ಹಾಂ,
ಹಾಂ, ಇದರಲ್ಲಿ ಸ್ವಲ್ಪ ಉಜ್ಜಬೇಕಲ್ಲ, ನೀಟಾಗಿ ಉಜ್ಜಿದ್ರೆ ಸ್ವಲ್ಪ ಶೈನಿಂಗ್ ಬರ್ತದೆ.
ಅದು ಏನಾದರೂ ಹಾಕ್ತೀರಾ ಪಾಲಿಶ್?
ಇಲ್ಲಿ ಏನಿಲ್ಲ, ಡೈರೆಕ್ಟಾಗಿ ಅಲ್ಲೇ ಇದೆ. ಆ ಥರ ಒಣಗಿದ ಮೇಲೆ ಇದ್ರಲ್ಲಿ ಹಾಕಿ ಸ್ವಲ್ಪ ಉಜ್ಜಿದ್ರೆ ಏನು ಬೇರೆ ಏನೂ ಹಾಕಲ್ಲ ನಾವು, ನೋಡಿ ಬೇರೆ ಏನಿಲ್ಲ.
ಹಾಂ, ಬಟ್ಟೆ.
ಹಾಂ, ಇದೊಂದು ಸೊಳ್ಳೆ ಪದರೆಲ್ಲ ಕಟ್ತಾರಲ್ವ, ಹಾಂ, ಆ ಥರದ್ದು ಒಂದು ಉಜ್ಜ ಸ್ಮೂತ್, ಹಾಂ, ಲೈಟಾಗಿ ಸ್ಮೂತ್ ಇರುತ್ತೆ ಇದು.
ಹಾಂ, ಹೌದು, ರಫ್ ಇರ್ಬೇಕು ಹಂಗಾದ್ರೆ. ಹಾಂ,
ಬ್ಯಾಂಡೇಜ್ ಬಟ್ಟೆ.
ಹಾಂ, ಈಗ ಡ್ರೈ ಆಗಿರೋ ಕಡೆ ಡ್ರೈ ಆದ್ಮೇಲೆ ಇನ್ನೊಂದು ಸರಿ ಈ ಕಡೆ ಎಲ್ಲ ಉಜ್ಜಿದ್ರೆ ನೋಡಿ ಫಿನಿಶಿಂಗ್ ನೋಡಿ, ಸ್ಮೂತ್ ಫಿನಿಶಿಂಗ್ ಬರುತ್ತೆ.
ಓಕೆ. ಈಗ ವಾವ್, ಹೌದೌದು, ಶೈನಿಂಗ್ ಬರುತ್ತೆ. ಓಕೆ
ಇಲ್ಲಿಗೆ ಈ ಪ್ರಾಡಕ್ಟು ಆದಮೇಲೆ ಎಷ್ಟು ಆದಮೇಲೆ ಫುಲ್ಲು ಆಮೇಲೆ ಇದು ರೆಡಿ ಆಗುತ್ತೆ.
ಓಕೆ.
ಆಮೇಲೆ ಒಳಗಡೆ ಒಂದು 3 ರಿಂದ 4 ದಿವಸ ಸ್ವಲ್ಪ ಫುಲ್ ಡ್ರೈ ಆಗಬೇಕು.
ಹಾಂ, ಓಕೆ.
ಅಲ್ಲಿ ತನಕ ಇಲ್ಲೇ ಇಟ್ಟಿರ್ತೀವಿ. ಆಮೇಲೆ ಸನ್ಲೈಟ್ಗೆ ಒಂದು 2 ದಿವಸ ಬಿಡ್ತೀವಿ ಬಿಸಿಲಿಗೆ, ಆಮೇಲೆ ಫೈರಿಂಗ್ ಹೋಗುತ್ತೆ.
ಹ್ಞೂ, ಓಕೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ನಂದೀಶ್ ಅಂತ ಮೇಡಮ್.
ನೀವಿಲ್ಲಿ ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀರಾ?
ಇಲ್ಲಿ ಒಂದು 25-26 ವರ್ಷ ಆಯ್ತು.
ಓಕೆ, ಏನು ಮಾಡ್ತಾ ಇದ್ದೀರಾ ಸರ್ ಇವಾಗ?
ಇದು ಅಲ್ಲಿಂದ ಬೀಟನ್ ಆಗಿ ಇಲ್ಲಿ ಬರುತ್ತೆ ಮೇಡಮ್. ಇದು ಫೈನಲ್ ಫಿನಿಶಿಂಗ್ ಮಾಡೋದು.
ಹಾಂ, ಓಕೆ.
ಇದೆಲ್ಲ ಈ ಸರ್ಫೇಸ್ ಇರುತ್ತಲ್ಲ, ಈ ಸರ್ಫೇಸ್ ಎಲ್ಲ ಸ್ಮೂತ್ ಮಾಡೋದು.
ಹಾಂ, ಓಕೆ.
ರಫ್ ಇರುತ್ತೆ ಒಳಗಡೆ, ಅದನ್ನು ಎಕ್ಸ್ಟ್ರಾ ಮಣ್ಣು ಇರೋದನ್ನೆಲ್ಲ ತೆಗೆದು ಅದು ಒಳಗಡೆ ಇರೋದು ಸರ್ಫೇಸ್ ಎಲ್ಲ ಸ್ಮೂತ್ ಮಾಡ್ತಾ ಹೋಗೋದು, ಒಂದೇ ಲೆವೆಲಾಗಿ ಮಾಡೋದು.
ಹಾಂ, ಓಕೆ, ಇದೀಗ ಇಷ್ಟು ಚಂದ ಬರ್ಬೇಕಾದ್ರೆ ಇದಕ್ಕೆ ಮಣ್ಣಿನ ಜೊತೆ ಬೇರೆ ಏನಾದರೂ ಆ್ಯಡ್ ಮಾಡ್ತೀರಾ?
ಏನಿಲ್ಲ ಮೇಡಮ್, ಏನು ಕೆಮಿಕಲ್ ಗಿಮಿಕಲ್ ಏನು ಮಿಕ್ಸ್ ಮಾಡಲ್ಲ. ಇದರಿಂದ ನೋಡಿ ಇಲ್ಲೇ ಇದೆ ನೀರು, ಈ ನೀರಲ್ಲಿ ಸ್ವಲ್ಪ ಇದು ಮಾಡಿ ಡಿಪ್ ಮಾಡಿ ಇದು ಮಾಡೋದು ಅಷ್ಟೇ ಮೇಡಮ್.
ಹಾ, ನೀರಿಗೂ ಏನು ಅಂಟಾಗಿ ಏನು ಹಾಕಲ್ಲ, ಬರೀ ಮಣ್ಣು ನೀರು.
ಏನು ಅಂಟು ಗಿಂಟು ಏನು ಹಾಕಲ್ಲ ಮೇಡಮ್. ಹಾಂ ಹೌದು, ನೀರು
ಅದಕ್ಕೇನಾದರೂ ಫಿಕ್ಸೆಡ್ ಫಾರ್ಮುಲಾ ಏನಾದರೂ ಇದೆಯಾ? ಇಷ್ಟು ನೀರು ಬೇಕು, ಇಷ್ಟು ಮಣ್ಣು?
ಇಷ್ಟ ಅದು ನಮಗಿಲ್ಲ ಗೊತ್ತಾಗುತ್ತೆ ಮೇಡಮ್. ಒಂದೊಂದು ಮಾಡ್ತಾ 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 ಇರೋರಿಗೆ, ಯಾವಾಗಲೂ ರೆಗ್ಯುಲರ್ ಮಾಡೋರಿಗೆ ಅದು ಯಾವಾಗ ಯಾವ ಇದು ಡ್ರೈ ಆಗಿದೆ ಅದ್ರ ಮೇಲೆ ನೋಡ್ಕೊಂಡು ನೀರು ಹಾಕೊಂಡು ಮಾಡೋದು.
ಓಕೆ, ನೀವೇನೋ ಲೆಕ್ಕ.
ಸ್ವಲ್ಪ ಇನ್ನು ತೆಳು ಇಲ್ಲ, ಒಂದು ಸ್ವಲ್ಪ ತೆಳು ಇದ್ದರೆ ಒಂದು ಸ್ವಲ್ಪ ಕಡಿಮೆ ನೀರು ಹಾಕ್ತೀವಿ. ಅದು ಡ್ರೈ ಆಯಿತು ಒಂದು ಸ್ವಲ್ಪ ಜಾಸ್ತಿ ನೀರು ಹಾಕಿ ಮಾಡ್ಬೇಕಾಗುತ್ತೆ ಅಷ್ಟೇ.
ಓಕೆ
ಇದು ಸ್ವಲ್ಪ ಡ್ರೈ ಆಗಿದೆ, ಇದು ಅದಕ್ಕೊಂದು ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು ನೋಡಿ. ಈ ನೀರು ಹಾಕಿದ್ರೆ ಒಂದು ಸ್ವಲ್ಪ ಇದಾಗುತ್ತೆ, ಮಣ್ಣು ಇದು ಮಾಡಿದ್ರೆ ಒಂದು ಸ್ವಲ್ಪ ಮೇಲೆ ಎಕ್ಸ್ಟ್ರಾ ಇರೋ ಮಣ್ಣೆಲ್ಲ ಆಚೆ ಬರುತ್ತೆ.
ಓಕೆ,
ಹಾಂ,
ಈಗ ಒಂದು ಪಕ್ಷ ನೀರು ಜಾಸ್ತಿ ಆಯಿತು,
ನೀರು ಅದು ಅಂದಾಜು ಗೊತ್ತಾಗುತ್ತೆ ನಮಗೆ.
ನೀರು ಜಾಸ್ತಿ ಆದರೆ ಅದನ್ನು ಹೇಗೆ ಸರಿ ಮಾಡೋದು?
ನೀರು ಜಾಸ್ತಿ ಆಗಲ್ಲ ಅದಕ್ಕೆ, ಅದು ನೀರು ಗೊತ್ತಾಗ್ಬಿಡ ಅಂದಾಜಿಗೆ ನಮಗೆ ಗೊತ್ತಾಗುತ್ತೆ ಇಲ್ಲಿ ಎಷ್ಟು ನೀರು ಹಾಕ್ಬೇಕಾಗುತ್ತೆ ಅಂತ.
ಓಕೆ ಓಕೆ,
ಈಗ ನೋಡಿ ಇದು ಸ್ವಲ್ಪ ಮೆತ್ತಗಿದ್ರೆ ಅದಕ್ಕೆ ನಮಗೆ ನಾವು ನೋಡಿದಾಗಲೇ ಗೊತ್ತಾಗುತ್ತೆ ಅದು.
ಹಾಂ,
ಅದು ನಮ್ಗೆ ಮತ್ತೆ ಅಲ್ಲಿ ಕಣ್ಣೋಟದಲ್ಲೇ ನೋಡಿ ಗೊತ್ತಾಗುತ್ತೆ.
ಓಕೆ, ನಿಮಗೆ ಅದು ಕಣ್ಣೋಟದಲ್ಲೇ ಗೊತ್ತಾಗತ್ತೆ.
ಅಲ್ಲಿಂದ ತರಬೇಕಾದ್ರೆ ಡ್ರೈ ಆಗಿರೋದೇ ತರ್ತೀವಿ ನಾವು.
ಓಕೆ
ಅಲ್ಲಿ ಎಷ್ಟು ಡ್ರೈ ಆಗಿರುತ್ತೆ ಅದನ್ನು ಎಷ್ಟು ಅದು ಯಾವುದನ್ನು ಡ್ರೈ ಮಾಡೋಕ್ಕೆ ಸಾಧ್ಯವೋ ಅಷ್ಟನ್ನು ಮಾತ್ರ ತರೋದು. ಅದೆಷ್ಟು ಡ್ರೈ ಅಲ್ಲಿ ಡ್ರೈ ಮಾಡ್ಕೊಂಡು ತರೋದು.
ಓಕೆ,
ಅಲ್ಲಿಂದ ಬೀಟನ್ ಮಾಡ್ತಿದ್ದಂಗೆ ತರಲಿಕ್ಕಾಗಲ್ಲ ಅದು.
ಹಾಂ, ಸ್ವಲ್ಪ ಒಣಗಿದ ಮೇಲೆ.
ಆ ಡ್ರೈ ಮಾಡಿ ಒಂದು ಸ್ವಲ್ಪ ಇದು ನೋಡಿ, ಇಲ್ಲಾಂದರೆ ಈ ತಳ ಒಳಗಡೆ ಹೋಗುತ್ತೆ, ಈ ಒಳಗಡೆ ಹೋಗುತ್ತೆ, ನಾವು ಕೂರುತ್ತೆ ಅದು ಬೀಟನ್ ಮಾಡಿ ಹಂಗಾಗಿ.
ಓಕೆ, ಹಾಂ, ಸ್ಮೂತ್ ಆಗಿದ್ರೆ.
ಹಾಂ, ಅದನ್ನು ತಂದಿದ್ಮೇಲೆ ಇವಾಗ ಎಕ್ಸ್ಟ್ರಾ ಅದು ಬೀಟನ್ ಮಾಡೋದು, ಆ ಕಲ್ದು ಇದಿರುತ್ತೆ, ಮಾರ್ಕ್ ಇರುತ್ತೆ, ಅದನ್ನೆಲ್ಲ ಇದು ಮಾಡ್ತೀವಿ.
ಹಾಂ, ಓ, ಅದನ್ನು ನೀವೇ ನೀಟ್ ಮಾಡ್ಕೊಳ್ಳೋದಿಲ್ಲಿ, ಕೆಳಗೆ ಭಾಗದಲ್ಲಿ ಕೂಡ ನೀಟ್ ಮಾಡ್ತೀರಾ?
ಅದು ನೀಟ್ ಮಾಡಬೇಕು, ನೀಟ್ ಮಾಡಬೇಕು,
ಓಕೆ, ಅದಕ್ಕೆ ಇದು ಉಲ್ಟಾ ಇಡ್ತೀರಾ?
ಉಲ್ಟಾ ಇಡ್ತೀವಿ. ಇಷ್ಟು ನಾವು ಇಷ್ಟು ಒಳಗಡೆಯಿಂದ ಎಲ್ಲ ಫಿನಿಶಿಂಗ್ ಮಾಡಿ, ಇಷ್ಟು ನಾವು ಸ್ಮೂತ್ ಮಾಡಿ ಎಲ್ಲ ಫಿನಿಶಿಂಗ್ ಮಾಡೋದ್ರಿಂದ ನಮಗೆ ಅಡುಗೆ ಮಾಡೋದಕ್ಕೂ ಇದಾಗುತ್ತೆ, ಈಸಿ. ಅದು ಒಳಗಡೆ ಇದೇನೂ ಇದಾಗಲ್ಲ. ಆದ್ದರಿಂದ ಎಲ್ಲ ಪಾಟ್ರಸ್ಸು ಎಲ್ಲ ಇದು ಎಲ್ಲರೂ ಈ ಕೆಲಸ ಮಾಡಲ್ಲ. ಅವ್ರು ಬೀಟನ್ ಮಾಡ್ತಾರೆ, ಮತ್ತು ಡೈರೆಕ್ಟ್ ಮಾರ್ಕೆಟಿಂಗ್ ಮಾಡ್ತಾರೆ ಅವರು.
ಓಕೆ, ಹಾಂ, ಓಕೆ,
ಇದರಿಂದ ನಾವು ಇಲ್ಲಿ ವರ್ಕ್ಮೆನ್ಶಿಪ್ ಜಾಸ್ತಿ ಇದೆ, ಲೇಬರ್ ವೈಸ್ ಜಾಸ್ತಿ ಆಗುತ್ತೆ.
ಹಾಂ, ಓಕೆ
ಹಂಗಾಗಿ ಮತ್ತು ಕ್ವಾಲಿಟಿನೂ ಹಂಗೆ ಇರುತ್ತೆ ನಮ್ಮದು.
ಓಕೆ, ಹಾಂ, ಇದನ್ನು ಹುಡ್ಕೊಂಡು ಬರ್ತಾರೆ.
ನಮಗೆ ಕಸ್ಟಮರು ಹಾಗೆ ಸಿಗ್ತಾರೆ, ಹುಡ್ಕೊಂಬರ್ತಾರೆ.
ಓಕೆ, ನಿಮ್ಮ ಕ್ವಾಲಿಟಿಗೆ
ಹಾಂ, ಕ್ವಾಲಿಟಿ ಇದನ್ನು ಎಲ್ಲ ಲೋಕಲ್ ಪಾರ್ಟರ್ಸ್ ಯಾರೂ ಈ ಥರ ಒಳಗಡೆ ಒಳಗಡೆ ಮತ್ತು ಆಚೆ ಇಷ್ಟು ಫಿನಿಶಿಂಗ್ ಮಾಡಲ್ಲ.
ಮಾಡಲ್ಲ. ಓಕೆ
ಅವ್ರು ಬೀಟನ್ ಮಾಡಿ ಡೈರೆಕ್ಟ್ ಫೈರಿಂಗ್ ಮಾಡಿ ಮಾರ್ಕೆಟಿಂಗ್ ಮಾಡ್ತಾರೆ ಅವರು.
ಓಕೆ, ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ತುಂಬ ಇದೆ.
ಹಾಂ, ಡಿಫ್ರೆಂಟ್. ಇಲ್ಲಿ ಲೇಬರ್ ಇದಾಗುತ್ತೆ ಮತ್ತು ವರ್ಕ್ಮೆನ್ಶಿಪ್ ಜಾಸ್ತಿ ಇದೆ.
ಹಾಂ, ವರ್ಕ್ ಜಾಸ್ತಿ ಇರೋ ಕಾರಣ ಅದರ ಕ್ವಾಲಿಟಿ ಕೂಡ ಜಾಸ್ತಿ ಆಗ್ತದೆ.
ಹಾಂ, ಕ್ವಾಲಿಟಿ ಜಾಸ್ತಿ ಇದೆ. ಆ ಕ್ವಾಲಿಟಿ ಕೊಡೋದ್ರಿಂದನೇ ಕಸ್ಟಮರ್ ಇಲ್ಲಿ ಬರ್ತಾರೆ, ಹುಡ್ಕೊಂಬರ್ತಾರೆ.
ಬರ್ತಾರೆ, ಹುಡ್ಕೊಂಡು ಬರ್ತಾರೆ. ಸರ್ ಆವಾಗ ಮಾತಾಡ್ತಾ ಮಾತಾಡ್ತಾ ನಮ್ಮ ಕಂಪ್ನಿಯಲ್ಲಿ ವ್ಯಾರಂಟಿ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹಾಂ ಹಾಂ,
ವ್ಯಾರಂಟಿ ಏನಿದೆಯಾ? ನಾನು ಕೇಳಲೇ ಇಲ್ಲ. ಫಸ್ಟ್ ಆಫ್ ಆಲ್ ಎಲ್ಲಿ ಯಾವ ಕುಂಬಾರರು ಕೂಡ ವ್ಯಾರಂಟಿ ಕೊಡೋದನ್ನ ಕೇಳಲಿಲ್ಲ ನಾವು ಒಂದ್ಸಲ.
ಹಾಂ, ವ್ಯಾರಂಟಿ ಕೊಡೋದು ಅದು ಹೌದು ಮೇಡಮ್. ಇದು ಯಾರೂ ವ್ಯಾರಂಟಿ ಕೊಡಲ್ಲ ಅಂದರೆ ಅವು ಎಲ್ಲರೂ ಈ ಕ್ವಾಲಿಟಿ ಮತ್ತು ಈ ನಮ್ಮ ಮಾಡೋ ಪ್ರೋಸೆಸ್ಸಿಂಗ್ ಎಲ್ಲನೂ ಯಾರೂ ಇದು ಮಾಡಲ್ಲ. ಹಂಗಾಗಿ ಇದು ನಮ್ಮ ಪ್ರಾಡಕ್ಟ್ ಬಗ್ಗೆ ನಮ್ಗೆ ಅಷ್ಟು ಕಾನ್ಫಿಡೆಂಟ್ ಇದೆ. ನಾವು ಏನೂ ಆಗಲ್ಲ ಅನ್ನೋ ಕಾನ್ಫಿಡೆಂಟ್ ಇರೋದ್ರಿಂದ ನಾವು 5 ಡೇಸ್ ವ್ಯಾರಂಟಿ ಕೊಡೋದು.
ಓಕೆ ಓಕೆ, 5 ಡೇಸ್ ಕೊಡ್ತೀರಾ?
5 ಡೇಸ್ ವ್ಯಾರಂಟಿ ಕೊಡೋದು.
5 ದಿನ ಯೂಸ್ ಮಾಡಿ.
5 ದಿವಸ ಮಾಡಿದ್ದಾದ್ಮೇಲೆ ಏನೂ ಆಗಲ್ಲ ಪಾತ್ರೆ.
ಹಾಂ,
ಫಸ್ಟ್ ಟೈಮ್ ಆದರೆ ಏನಾದರೂ ಆಗಬೇಕು, ಇಲ್ಲಿ ನೆಕ್ಸ್ಟ್ ಡೇ ಏನೂ ಆಗಲ್ಲ.
ಹೌದಾ?
ಹಾಂ, ಹಂಗಾಗಿ ನಾವು 5 ಡೇಸ್ ವ್ಯಾರಂಟಿ ಕೊಡೋದು.
ಓಕೆ, ಸೊ ಅದಕ್ಕೆ 5 ದಿನ. ಓಕೆ ಓಕೆ, ನೈಸ್.
ಯಾವುದೇ ಮಡಕೆ ತಗೊಂಡ್ರು ಅಷ್ಟೇ 5 ಡೇಸ್ ಆದಮೇಲೆ ಅಲ್ಲಿ ಒಂದು ಸರಿ ಅಡುಗೆ ಮಾಡಿದ್ಮೇಲೆ ಇನ್ನು ಮತ್ತಿನ್ನೇನಾಗಲ್ಲ ಅದು.
ಓಕೆ, ಆದರೆ ಫಸ್ಟ್ ಟೈಮಲ್ಲಿ ನಮಗೆ ಡ್ಯಾಮೇಜ್ ಸಿಗತ್ತೆ, ಅದಕ್ಕೆ ನೀವು ಓಕೆ ಓಕೆ
ಹಂಗಾಗಿ ಡ್ಯಾಮೇಜ್ ಸಿಗುತ್ತೆ. ಹೌದು, ಹಾಗೇನೆ 5 ಡೇಸ್ ವ್ಯಾರಂಟಿ ಕೊಟ್ಟರು. ಮತ್ತು ನಾವು ಬ್ರೋಷರಲ್ಲಿ ಹಾಕಿರೋಂಥ ಇನ್ಸ್ಟ್ರಕ್ಷನ್ ಇದೆಯಾ, ಅದನ್ನು ಫಾಲೋ ಮಾಡೋದು ಏನಾಗಲ್ಲ.
ಓಕೆ, ಆ ಇನ್ಸ್ಟ್ರಕ್ಷನ್ಸ್ನ ಫಾಲೋ ಮಾಡಬೇಕು, ಇಲ್ಲಾಂದರೆ ಸುಮ್ಮನೆ ಕಂಪನಿಗೆ ಹೇಳಿ ಯೂಸ್ ಇಲ್ಲ.
ಹಾಂ, ಫಾಲೋ ಮಾಡಬೇಕು ಅಷ್ಟೇ. ಹಾಂ, ಹೌದು ಹೌದು.
ಸರ್, ಆ್ಯಕ್ಚುಲಿ ನಾವು ಬೇಗ ವಿಡಿಯೋ ಮಾಡಿ ಮುಗಿಸಿ ಹೋಗ್ಬೋದು ಅಂತ ಅಂದ್ಕೊಂಡದ್ದು. ನಿಮ್ಮ ಸಮಯವನ್ನು ನಮಗೆ ಇವತ್ತು ಮೀಸಲಿಟ್ಟು ನಮ್ಮ ಚಾನಲ್ಗೆ ನಿಮ್ಮ ವಿಡಿಯೋವನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ ಧನ್ಯವಾದಗಳು. ಹಾಗೆ ಇದನ್ನು ಜನರು ಬರೀ ನೋಡೋದಲ್ಲ, ಇದನ್ನು ತುಂಬ ಜನರಿಗೆ ಶೇರ್ ಮಾಡಿ. ಇಂತಹ ವ್ಯಕ್ತಿತ್ವ ಇರೋದು ತುಂಬ ಅಪರೂಪ, ತುಂಬ ಮಲ್ಟಿ ಟ್ಯಾಲೆಂಟೆಡ್ ಇದ್ದಾರೆ ಸರ್. ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋನ ತುಂಬ ಶೇರ್ ಮಾಡಿ, ಮಣ್ಣಿನ ಪಾತ್ರೆಗಳ ಬಳಕೆಯನ್ನು ಜಾಸ್ತಿ ಮಾಡಿ, ಯಾರಿಗೆ ಇಂಟ್ರೆಸ್ಟ್ ಇದೆ ಅದನ್ನು ಕಲೀರಿ, ಈ ಉದ್ದಿಮೆಯನ್ನು ಬೆಳೆಸಿ, ಪ್ರೀತಿಸಿ. ತುಂಬ ಧನ್ಯವಾದಗಳು.
ನಿಮಗೂ ಕೂಡ ಧನ್ಯವಾದಗಳು. ಯಾವುದೇ ಒಂದು ವಿಚಾರ ಅಂದರೆ ಅದು ನಾಲೆಜ್ ಇರ್ಬೋದು ಅಥವಾ ಅದರ ಬಗ್ಗೆ ಇರುವಂತಹ ಪ್ರೀತಿ ಇರ್ಬೋದು, ಇಂಥದ್ದನ್ನು ಹಂಚಿಕೊಂಡಷ್ಟು ಅದು ಹೆಚ್ಚಾಗ್ತದೆ ಹೊರತು ನಮಗೇನು ನಷ್ಟ ಆಗೋದಿಲ್ಲ.
ತುಂಬ ದೊಡ್ಡ ಮಾತು.
ಅಲ್ಲ, ನಾನು ಪ್ರಾರಂಭದ ದಿನಗಳಿಂದಲೂ ನಾನು ಇದನ್ನೇ ಅನುಸರಿಸ್ತಾ ಬಂದವನು. ಅಫ್ಕೋರ್ಸ್ ನನ್ನ ಲರ್ನಿಂಗ್ ಡೇಸ್ಗಳಲ್ಲಿ, ಅಫ್ಕೋರ್ಸ್ ಇವತ್ತಿಗೂ ಕಲಿತಾ ಇದ್ದೇನೆ, ಹಾಗಲ್ಲ ಅಂತ ಪ್ರಾರಂಭದ ದಿನಗಳಲ್ಲಿ ಆವಾಗ ಗೂಗಲ್ ಇರಲಿಲ್ಲ, ವಿಷಯ ಗೊತ್ತಾಗ್ತಿರಲಿಲ್ಲ, ಯಾರು ಹೇಳಿಕೊಡ್ತಾ ಇರಲಿಲ್ಲ.
ಹೌದು,
ಫಸ್ಟ್ ಆಫ್ ಆಲ್ ಯಾರು ಹೇಳಿಕೊಡ್ತಾ ಇರಲಿಲ್ಲ. ತಮಗೇನಾದ್ರು ಒಂದು ಗೊತ್ತಿದೆ ಅಂತಾದರೆ ಅದನ್ನು ಮುಕ್ತವಾಗಿ ಹಂಚಿಕೊಳ್ಳುವಂಥ, ಹೇಳಿಕೊಳ್ಳುವಂತಹ ಮನಸ್ಥಿತಿ ಯಾರತ್ರ ಇರಲಿಲ್ಲ.
ಇರಲಿಲ್ಲ, ಮನೋಭಾವ ಇರಲಿಲ್ಲ ಅದು.
ಇವತ್ತು ಕೆಲವು ಜನ ಹಾಗೆ ಇದ್ದಾರೆ.
ಹೌದು
ಆದರೆ ನಾನಂತೂ ಹೇಳಬಲ್ಲೆ, ನಾನು ಅದರಲ್ಲಿಲ್ಲ, ಆ ಕಟ್ಟುಪಾಡಲ್ಲಿಲ್ಲ. ನನಗೆ ಗೊತ್ತಿರುವ ಮಿತಿಯಲ್ಲಿ ಖಂಡಿತವಾಗ್ಲೂ ನಾನು ಇನ್ನೊಬ್ಬರೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ನಾನು ಸಿದ್ಧ ಇದ್ದೇನೆ. ಸೊ ಹಾಗಾಗಿ ಇದು ಈಗ ನಿಮ್ಮ ಚಾನಲ್ನ ಮೂಲಕ ನನಗೆ ಗೊತ್ತಿರುವಂತಹ 4 ತೊದಲು ಮಾತುಗಳನ್ನು ನಾನು ಸಮಾಜಕ್ಕೆ ಹೇಳಿಕೊಳ್ಳುವಾಗಾಯಿತು. ಸೊ ಇನ್ನೊಬ್ಬರಿಗೂ ನನಗಿಂತ ಜಾಸ್ತಿ ಗೊತ್ತಿರ್ಬೋದು, ಅವರು ಖಂಡಿತ ಹೇಳಿದ್ರೆ ನಾನು ಕೇಳೋದಕ್ಕೂ ಸಿದ್ಧ. ಆದರೆ ಈ ಥರ ಪರಸ್ಪರದ ಸಂವಹನ ಸಮಾಜಕ್ಕೆ ಅಗತ್ಯ ಇದೆ, ಸಮಾಜಕ್ಕೆ ಅಗತ್ಯ ಇದೆ.
ಹೌದು ಹೌದು,
ಹಾಗಾದ ಕಾರಣ ಅವಕಾಶಕ್ಕಾಗಿ ನಿಮಗೆ ಅನಂತ ಅನಂತ ಧನ್ಯವಾದಗಳು.
ನಿಮಗೆ ನಾವು ಧನ್ಯವಾದಗಳು.
ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದೀರಿ ನೀವು ಕೂಡ. ಹಾಗಾಗಿ ವೀಕ್ಷಕರೇ, ಮಣ್ಣಿನ ಅಡುಗೆ ಪಾತ್ರೆಗಳು, ಅದರ ಹಿಂದಿನ ಶ್ರಮ ಪರಿಶ್ರಮ, ಹಾಗೂ ಫೈನಲ್ ಪ್ರಾಡಕ್ಟ್ಗಳು ಇವಿಷ್ಟನ್ನು ನೀವು ನೋಡಿದ್ದೀರಿ. ಇದರಿಂದಾಗಿ ನಿಮಗೆ ಸಮಾಜಕ್ಕೆ ಒಂದು ಉತ್ತಮ ಆರೋಗ್ಯದ ಅಡುಗೆಯನ್ನು ಕೊಡಲಿಕ್ಕೆ ಆಗ್ತದೆ ಅಂತಾದರೆ ನೀವು ಯಾಕೆ ಇವತ್ತಿಂದಲೇ ಒಂದು ಹೆಜ್ಜೆ ಇದರ ಕುರಿತಾಗಿ ಯೋಚಿಸಬಾರ್ದು? ಪ್ರಯತ್ನ ಪಟ್ಟು ನೋಡಿ, ಆರೋಗ್ಯಕರ ಬದುಕು ನಿಮ್ಮದಾಗಿಸಿಕೊಳ್ಳಿ. ನಮ್ಮಂತಹ ಕುಶಲಕರ್ಮಿಗಳಿಗೆ ಸಾಧ್ಯವಾದಷ್ಟು ಬೆಂಬಲಿಸುವಲ್ಲಿ ಮನಸ್ಸು ಮಾಡಿ. ಧನ್ಯವಾದಗಳು. ನಮಸ್ತೆ.
ನಮಸ್ತೆ.